Hi friends, ಎಲ್ರಿಗೂ ನಮಸ್ಕಾರ. ನನ್ನ ಶಬರಿಮಲೆ ಯಾತ್ರದ ಕೆಲವು ವೀಡಿಯೋಸ್ಗಳನ್ನ ನಾನು ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಮಾಡಿದ್ದೆ, ನೋಡಿರ್ಬೋದು ಕೆಲವರು. ಸೊ ಕೆಲವುದು ಅಪ್ಲೋಡ್ ಮಾಡಲಿಕ್ಕೆ ಆಗಲಿಲ್ಲ, ಅಂದರೆ ಕೆಲವೊಂದು ವೀಡಿಯೋಸ್ ತೆಗಿಲಿಕ್ಕೆ ಆಗಲಿಲ್ಲ ಅಲ್ಲಿ. ಸೊ ಕೆಲವುದನ್ನು ಅಪ್ಲೋಡ್ ಮಾಡಿದ್ದೇನೆ. ಸೊ ನಾವು ಶಬರಿಮಲೆ ಯಾತ್ರೆ ಶುರು ಮಾಡಿದಾಗ ದಾರಿಲಿ ಹೋಗ್ತಾ ಹತ್ತು ಹಲವಾರು ದೇವಸ್ಥಾನಗಳನ್ನ ವಿಸಿಟ್ ಮಾಡಿದ್ವಿ. ಅದರಲ್ಲಿ ಒಂದು ಪ್ರಸಿದ್ಧವಾದ ದೇವಸ್ಥಾನ ಅಂತೇಳಿ ಮುತ್ತಪ್ಪನ್ ಟೆಂಪಲ್, ಮುತ್ತಪ್ಪನ್ ದೇವಸ್ಥಾನ. ಇಲ್ಲಿಂದ ಹೊರಟ ಮೇಲೆ ಫಸ್ಟ್ ಹೋಗಿದ್ದು ಒಂದೆರಡು ದೇವಸ್ಥಾನ ಸುತ್ತಿದ ಮೇಲೆ ಸಿಕ್ಕಿದ್ದು ನಮಗೆ ಪರ್ಶಂಗಡ. ನಾವು ಪರ್ಶಂಗಡಕ್ಕೆ ಹೋದ್ವಿ. ಪರ್ಶಂಗಡದಲ್ಲಿ ಮುತ್ತಪ್ಪನ್ ಟೆಂಪಲ್ ಅಂತ ಫೇಮಸ್ ಆಗಿರೋ ಒಂದು ಟೆಂಪಲ್. ಹೆಚ್ಚಾಗಿ ನಡ್ಕೊಂಡು ಮೆಟ್ಲಲ್ಲಿ ನಡ್ಕೊಂಡು ಹೋಗ್ಲಿಕ್ಕೆ ಉಂಟು. ಸೊ ಮೆಟ್ಲಲ್ಲಿ ನಡ್ಕೊಂಡು ಹೋದ್ವಿ. ನೀವು ನಡ್ಕೊಂಡು ಹೋಗ್ಬೇಕೆ ದಾರಿ ಉದ್ದಕ್ಕೂ ಅಂಗಡಿಗಳು, ಶಾಪಿಂಗ್ ಮಾಡಲಿಕ್ಕೆ ಎಂತೆಲ್ಲ ಬೇಕು ಎಲ್ಲ ಸಹ ಅಂಗಡಿಯಲ್ಲಿ ಸಿಗ್ತದೆ. ಮುಂದೆ ಹೋಗ್ತಾ ಹೋಗ್ತಾ ಟೆಂಪಲ್ ಸಿಕ್ತು. ಸೊ ಈ ಟೆಂಪಲ್ ಕಣ್ಣೂರು ರೈಲ್ವೆ ಸ್ಟೇಷನ್ ಜಂಕ್ಷನಿಂದ ಕೇವಲ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿದೆ. ಸೊ ಇದರ ಸುತ್ತಲೂ ಒಂದು ಪ್ರಕೃತಿಯ ಒಂದು ಸೊಬಗು ನೋಡ್ಬೋದು. ತುಂಬ ಒಳ್ಳೆಯ ರೀತಿಯ ಒಂದು ವಾತಾವರಣ, ಬೋಟಿಂಗ್ ಎಲ್ಲ ಉಂಟು. ಪ್ರಕೃತಿಯ ಸೌಂದರ್ಯ ಸವಿಲಿಕ್ಕೆ ಏನು ಬೇಕು ಎಲ್ಲ ಉಂಟು. ಸೊ ಈ ದೇವಸ್ಥಾನದ ವಿಶೇಷ ಅಂತ ಹೇಳಿದರೆ ಇಲ್ಲಿ ನಾಯಿಯನ್ನು ಪೂಜಿಸ್ತಾರೆ, ನಾಯಿಯನ್ನು ದೇವರಾಗಿ ಪೂಜಿಸ್ತಾರೆ. ಯಾಕೆ ಏನು ಅಂತ ಮುಂದೆ ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಾಗ್ತದೆ. ಸೊ ನಾವು ಇಲ್ಲಿ ರೀಚ್ ಆಗಿ ಈ ದೇ- ನದಿಯಲ್ಲಿ ಸ್ನಾನ ಮಾಡಿ ಸ್ನಾನ ಮಾಡಿ ಒಳಗಡೆ ಹೋದ್ವಿ. ಒಳಗೆ ನಮಗೆ ನೋಡಲಿಕ್ಕೆ ಸಿಕ್ಕಿದೆ ತೆಯ್ಯಂ. ತೆಯ್ಯಂ ಅಂತ ಹೇಳಿದರೆ ಇಲ್ಲಿನ ಪ್ರಸಿದ್ಧವಾದ, ನಮ್ಮಲ್ಲಿ ಹೇಗೆ ಉಡುಪಿ ಮ್ಯಾಂಗ್ಳೂರಲ್ಲಿ ಕೋಲ ಭೂತಾರಾಧನೆ ಪ್ರಸಿದ್ಧವೋ ಇಲ್ಲಿ ಹಾಗೆ ತೆಯ್ಯಂ ಪ್ರಸಿದ್ಧ. ಸೊ ಇಲ್ಲಿ ತೆಯ್ಯಂ ಆಗ್ತಿತ್ತು, ನಾವು ಅದನ್ನು ವೀಕ್ಷಣೆ ಮಾಡಿದ್ವಿ. ತುಂಬ ಒಳ್ಳೆ ರೀತಿ ಆಯಿತು ನಮಗೆ. ನಮ್ಮ ಊರಿನ ಕೋಲ ಭೂತಾರಾಧನೆ ನೋಡಿದಾಗೆ ಒಂದು ಫೀಲ್ ಆಯಿತು. ಸೊ ಇಲ್ಲಿ ಯಾಕೆ ನಾಯಿಯನ್ನು ಪೂಜಿಸ್ತಾರೆ ಮತ್ತು ನಿಮಗೆ ನೋಡ್ಬೇಕಾದ್ರೆ ದಾರಿಯುದ್ದಕ್ಕೂ ನಾಯಿಯ ಮೂರ್ತಿಗಳೆಲ್ಲ ಯಾಕೆ ಸಿಗ್ತದೆ, ಯಾಕೆ ಇಲ್ಲಿ ನಾಯಿಯನ್ನು ಪೂಜಿಸ್ತಾರೆ, ಯಾಕೆ ಅಷ್ಟು ಇಂಪಾರ್ಟೆಂಟ್ ಕೊಡ್ತಾರೆ ಅಂತ ಕೇಳಿದರೆ ಅದರ ಹಿಂದೆ ಒಂದು ಕತೆ ಇದೆ. ಪಯ್ಯವೂರು ಎಂಬ ಹಳ್ಳಿಯ ಅಯಂಕಾರ ಬ್ರಾಹ್ಮಣ ಕುಟುಂಬಕ್ಕೆ ಸೇರಿದ ನಡುವಜಿ ಮತ್ತು ಆಕೆಯ ಪತ್ನಿ ಪಡಿಕುಟ್ಟಿ ಅಂತರ್ಜನಂ ಈ ದಂಪತಿಗಳಿಗೆ ಮಕ್ಕಳಿರುವುದಿಲ್ಲ. ಈಕೆ ಶಿವನ ಪರಮ ಭಕ್ತಿಯಾಗಿದ್ದಳು. ಒಂದು ದಿನ ನದಿಯಲ್ಲಿ ಸ್ನಾನ ಮಾಡಿ ಹಿಂತಿರುಗುವಾಗ ಹೂ ತುಂಬಿದ ಬುಟ್ಟಿಯಲ್ಲಿ ಮಗುವನ್ನು ತೇಲಿ ಬರೋದನ್ನು ನೋಡ್ತಾಳೆ. ಸೊ ಆಕೆ ಇದು ಶಿವನ ಆಶೀರ್ವಾದ ಇರಬೇಕಂತ ಎಣಿಸ್ಕೊಂಡು ಅದನ್ನು ತೆಗೆದುಕೊಳ್ತಾಳೆ. ಅದನ್ನು ತಗೊಂಡು ಇವಳು ಮನೆಗೆ ಹೋಗ್ತಾಳೆ.
ಆಕೆಯ ಪತಿಯು ಕೂಡ ಅದನ್ನೇ ನಂಬ್ತಾನೆ. ಅಂದರೆ ದೇವರಿಂದಲೇ ಒಂದು ವರವಾಗಿ ಸಿಕ್ಕ ಮಗು ಅಂತೇಳಿ ಅವರು ಅದನ್ನು ಸ್ವೀಕಾರ ಮಾಡ್ತಾರೆ. ಹೀಗೆ ಬೆಳೆಯುತ್ತಾ ಹೋದ ಆ ಮಗು ತನ್ನ ಬಾಲ್ಯದಿಂದಲೂ ದೀನರ ಮತ್ತು ಬಡವರ ಪ್ರಯೋಜನಕ್ಕಾಗಿ ದುಡಿತದೆ. ಆದರೆ ಈತ ದೊಡ್ಡವನಾಗ್ತಾ ಹೋದಂತೆ ಬ್ರಾಹ್ಮಣ ಕುಟುಂಬದಲ್ಲಿ ನಿಷೇಧದ ಬೇಟೆಯಾಡುವುದು ಮತ್ತು ಮಾಂಸ ತಿನ್ನುವ ಅಭ್ಯಾಸಗಳಲ್ಲಿ ತನ್ನನ್ನು ತಾನು ತೊಡಗಿಸಿಕೊಳ್ತಾನೆ. ಇದು ಕುಟುಂಬಕ್ಕೆ ಪ್ರಾಣ ಸಂಕಟವಾಗಿ ಪರಿಣಮಿಸ್ತದೆ. ಆ ಕಾರಣಕ್ಕೆ ಕುಟುಂಬದವರು ಈತನ ವರ್ತನೆ ವಿರುದ್ಧ ತುಂಬ ದೂರು ವ್ಯಕ್ತಪಡಿಸ್ತಾರೆ. ಅವರ ಮನೆಯಲ್ಲಿ ಮನೆಯನ್ನು ಬಿಟ್ಟು ಹೋಗುವ ಪರಿಸ್ಥಿತಿ ಬರ್ತದೆ. ತಾನು ಮನೆಯನ್ನು ಬಿಡಲಿಕ್ಕೆ ನಿರ್ಧರಿಸ್ತಾನೆ. ಅಷ್ಟೊತ್ತಿಗೆ ಆತನ ತಾಯಿ ಅವನನ್ನು ತಡೆದು ನಿಲ್ಲಿಸ್ತಾಳೆ. ತಡೆದು ನಿಲ್ಲಿಸಲಿಕ್ಕೆ ಎಷ್ಟು ಪ್ರಯತ್ನ ಮಾಡಿದರೂ ನಿಲ್ತಿರುವುದಿಲ್ಲ, ಹೋಗ್ತಾ ಇರ್ತಾನೆ. ತಾಯಿ ಅವನನ್ನು ಪದೇ ಪದೇ ತಡೆದು ನಿಲ್ಲಿಸುವ ಪ್ರಯತ್ನ ಮಾಡಿದಾಗ ಆತನ ಕೋಪ ನೆತ್ತಿಗೇರ್ತದೆ. ತಾಯಿಯನ್ನು ನೋಡ್ತಾ ತನ್ನ ನಿಜ ರೂಪವನ್ನು ತೋರಿಸ್ತಾನೆ ತಾಯಿಗೆ. ಇದನ್ನು ನೋಡಿದ್ದ ತಾಯಿಗೆ ತುಂಬ ಆಶ್ಚರ್ಯ ಆಗ್ತದೆ. ತನಗೆ ಗೊತ್ತಿಲ್ಲದೆ ಎರಡು ಕೈಗಳನ್ನು ಮುಗಿಯುತ್ತಾ ಆ ಹುಡುಗನಿಗೆ ತಲೆಬಾಗ್ತಾಳೆ. ಈ ಸಂದರ್ಭದಲ್ಲಿ ಆಕೆ ತನ್ನ ಮಗನ ಬಳಿ ಕೋಯಿ ಕಣ್ಣು ಎಂಬ ಒಂದು ರೀತಿಯ ಗುರಣೆಯಿಂದ ಕಣ್ಣುಗಳನ್ನು ಮುಚ್ಚಿಕೊಳ್ತಾಳೆ. ತನ್ನ ತಾಯಿಯ ಮಾತಿನಂತೆ ಆತ ತನ್ನ ಕಣ್ಣುಗಳನ್ನು ಗುರಣೆಯಿಂದ ಮುಚ್ಚಿಕೊಂಡು, ಯಾಕಂತ ಹೇಳಿದರೆ ಆತನ ಪ್ರಕಾಶಮಾನವಾದ ಬೆಳಕು ಇಡೀ ಜಗತ್ತನ್ನೇ ಒಂದು ಬದಲಾಯಿಸುವ ರೀತಿ ಇರ್ತದೆ. ಸೊ ಆ ಹುಡುಗ ಹೀಗೆ ನಡ್ಕೊಂಡು ಹೋಗ್ತಾ ಹೋಗ್ತಾ ದಾರಿಯಲ್ಲಿ ಒಂದು ದಿನ ಚಂತನ್ ಅಂದರೆ ಈಚಲು ಮರದ ರಸವನ್ನು ತೆಗೆಯುವ ಒಬ್ಬನನ್ನು ನೋಡ್ತಾನೆ. ಅದರ ರಸವನ್ನು ಕೇಳ್ತಾನೆ, ಅಂತ ಅವನಿಗೆ ಬಾಯಾರಿಕೆ ಆಗಿರ್ತದೆ. ಸೊ ಕುಡಿಲಿಕ್ಕೆ ಅದನ್ನು ಕೊಡು ಅಂತ ಅವನ ಹತ್ರ ಕೇಳ್ತಾನೆ. ತಕ್ಷಣ ಚಂತನನ್ ಅಂತ ಹೇಳುವವನು ಅದನ್ನು ನಿರಾಕರಿಸ್ತಾನೆ, ಕೊಡಲಿಕ್ಕೆ ಕೇಳುವುದಿಲ್ಲ. ಆಗ ಇವನು ಅಂದರೆ ಇವನು ಕೋಪದಲ್ಲಿ ಅವನನ್ನು ನೋಡಿದ ಕೂಡಲೇ ಶಾಪಕ್ಕೊಳಗಾಗಿ ಕಲ್ಲಾಗಿ ಬಿಡ್ತಾನೆ, ಅವನು ಅಲ್ಲಿ ಕಲ್ಲಾಗಿ ಬಿಡ್ತಾನೆ. ಆದರೆ ಚಂತನ್ನ ಹೆಂಡತಿ ತನ್ನ ಗಂಡನನ್ನು ಮರಳಿ ಪಡೆಯಲು ತಾನು ಧನುರ್ಮಾಸದಲ್ಲಿ ಹುಟ್ಟು ತಿರುವನಂತಪುರಂ ಮತ್ತು ಅಮೃತ ಕಳಸಂ ಎಂಬ ಪೂಜೆಗಳನ್ನು ಮಾಡಿ ಪ್ರಾರ್ಥಿಸುವುದಾಗಿ ಹುಡುಗನಲ್ಲಿ ಮೊರೆ ಇಡ್ತಾಳೆ. ಹುಡುಗನು ಮೊದಲು ಅದನ್ನು ನಿರಾಕರಿಸಿದರೂ ನಂತರ ಆತನ ಗಂಡನನ್ನು ವಾಪಸ್ಸು ಕೊಡಲು ತೀರ್ಮಾನ ಮಾಡ್ತಾನೆ. ಚಂತನ್ ಕುಟುಂಬವು ಹುಡುಗನ ಮನ ಒಲಿಸಿಕೊಳ್ಳಲು ಪೂಜೆಗಳನ್ನು ಮಾಡಿ ಅವನನ್ನು ಮುತ್ತಪ್ಪನೆಂಬ ಹೆಸರಿನಿಂದ ಕರೆಯುತ್ತಾರೆ. ಸೊ ಅವತ್ತಿನಿಂದ ಈ ಹುಡುಗನನ್ನು ಮುತ್ತಪ್ಪನಂತ ಆ ಊರಲ್ಲೆಲ್ಲ ಪೂಜೆ ಮಾಡಲಿಕ್ಕೆ ಶುರು ಮಾಡ್ತಾರೆ. ಕರಕಟ್ಟದಂ ಎಂಬ ಕುಟುಂಬಕ್ಕೆ ಸೇರಿದ ಕುನ್ನ ತುರ್ಪಾಡಿ ಹತ್ತಿರದ ಹಳ್ಳಿಯ ಮುಖ್ಯಸ್ಥನಿಗೆ ಈ ಘಟನೆ ತಿಳಿಯುತ್ತದೆ ಮತ್ತು ಆತ ಮುತ್ತಪ್ಪನನ್ನು ತನ್ನ ಕುಟುಂಬಕ್ಕೆ ಆಹ್ವಾನಿಸ್ತಾನೆ. ಈ ಕಾರಣದಿಂದ ಕುನ್ನ ತುರ್ಪಾಡಿ ಅಲ್ಲಿಯ ಜನರು ಮುತ್ತಪ್ಪನನ್ನು ಒಲಿಸಿಕೊಳ್ಳಲು ಪೂಜೆ ಪುರಸ್ಕಾರಗಳನ್ನು ಪ್ರಾರಂಭಿಸುತ್ತಾರೆ. ದಂತಕಥೆಯ ಪ್ರಕಾರ ಮುತ್ತಪ್ಪನನ್ನು ಆತನ ಪ್ರಯಾಣದುದ್ದಕ್ಕೂ ಸದಾ ಒಂದು ನಾಯಿ ಹಿಂಬಾಲಿಸುತ್ತಿರುತ್ತದೆ. ಆದ್ದರಿಂದ ಮುತ್ತಪ್ಪನ ದೇವಸ್ಥಾನಗಳಲ್ಲಿ ನಾಯಿಯನ್ನು ದೈವ ಸಮಾನ ಅಂತ ಹೇಳಿ ಪೂಜೆ ಮಾಡ್ತಾರೆ. ದೇವಾಲಯದ ಪ್ರವೇಶ ದ್ವಾರಗಳಲ್ಲಿ ಎರಡು ಬದಿಯಲ್ಲಿ ಸಹ ನಾಯಿಯ ಮೂರ್ತಿಯನ್ನು ಇರ್ತದೆ. ಹಾಗೆ ಒಳಗಡೆ ಸಹ ನಾಯಿಯ ಮೂರ್ತಿಗಳು ಸಿಗ್ತದೆ. ಇನ್ನೊಂದು ವಿಶೇಷ ಅಂತ ಹೇಳಿದರೆ, ತೆಯ್ಯಂ ಇವರದೆಲ್ಲ ಒಂದು ಏನಂತ ಪೂಜೆ ಎಲ್ಲ ಮುಗಿದ ಮೇಲೆ ನಾಯಿ ಒಂದು ಫಸ್ಟ್ ಪ್ರಸಾದವನ್ನು ಸ್ವೀಕರಿಸ್ತದೆ. ಅದಾದ ನಂತರ ಬಂದಿರೋ ಎಲ್ಲ ಭಕ್ತರಿಗೆ ಪ್ರಸಾದಗಳನ್ನು ಕೊಡುವ ಪದ್ಧತಿ. ಸೊ ನಾವಿಲ್ಲಿ ತೆಯ್ಯಂ ನೋಡಿದ್ವಿ. ಅದಾದ ನಂತರ ಅಲ್ಲಿಂದ ಪಯಣ ಮುಂದುವರಿಸಿದ್ವಿ. ಸೊ ಇಲ್ಲಿಗೆ ಈ ವ್ಲಾಗನ್ನು ಮುಗಿಸ್ತಿದ್ದೇನೆ. ಸೊ ನಾವಿನ್ನು ಸಿಗುವ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೂ ನನ್ನ ಚಾನಲ್ ಯಾರೆಲ್ಲ ನೋಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you all.